ನಿಮ್ಗೆ ತೋರ್ಸಕ್ಕೋಸ್ಕರ ಈ ತರ ಬೆಲ್ಟ್ ಯೂಸ್ ಮಾಡ್ತಾ ಇದ್ದೀನಿ, ನೀವು ಲಂಗ ಅನ್ಕೊಳ್ಳಿ, ಆಯ್ತಾ? ಪಿಟಿಕೋಟ್ ಅನ್ಕೊಳ್ಳಿ. ಪಿಟಿಕೋಟ್ ಹಾಕಿದಾಗ ಯಾವತ್ತು ಪಿಟಿಕೋಟನ್ನ ಸ್ವಲ್ಪ ಲಂಗನ ಸ್ವಲ್ಪ ಟೈಟಾಗೆ ಕಟ್ಕೊಳ್ಳಿ. ಅಂದ್ರೆ ನಮ್ಗೆ ಹೇಗೆ ಉಸಿರಾಡಕ್ಕೆ ಎಷ್ಟು ನಮ್ಗೆ ಎಷ್ಟು ಕಂಫರ್ಟ್ ಆ ಥರ ಕಟ್ಕೊಳ್ಳಿ. ನನಗೆ ಆಲ್ಮೋಸ್ಟ್ ನನಗೆ ಏನಂದ್ರೆ ನನಗೆ ಸೀರೆ ಸ್ವಲ್ಪ ಬ್ಲೌ ಲಂಗ ಯಾವತ್ತು ಸ್ವಲ್ಪ ಟೈಟ್ ಆಗಿರ್ಬೇಕು, ಆಯ್ತಾ? ಈ ಥರ ಕಟ್ಕೊಂಡಿದ್ದೀನಿ. ನಾನೇನು ಅಷ್ಟು ಟೈಟಾಗಿ ಕಟ್ಕೊಂಡಿಲ್ಲ ಇವತ್ತು, ಬೆಲ್ಟ್ ಆದ್ರಿಂದ, ಸೊ ಅದಕ್ಕೆ ಅಷ್ಟು ಟೈಟ್ ಕಟ್ಕೊಂಡಿಲ್ಲ. ಈ ಥರ ಕಟ್ಕೊಳ್ಳಿ. ನೆಕ್ಸ್ಟ್ ಈ ಪಾಯಿಂಟ್ ಬರುತ್ತಲ್ಲ, ಇದನ್ನ ನಾನು ಕರೆಕ್ಟಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಈ ತರ ಮಾಡ್ಬಾರ್ದು, ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಅದು ಏನಕ್ಕಂದ್ರೆ ನಾವು ನಡೆಯುವಾಗ ನಮ್ಗೆ ಕಂಫರ್ಟ್ ಬೇಕು ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಓಕೆ? ಇಲ್ಲಾಂದ್ರೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಅದೀಗ ಹೀಗೆ ಹೀಗೆ ಕಾಲ್ ತಾಗತ್ತೆ ನಮ್ಗೆ ನಾವು ಹೋಗುವಾಗ ಈ ಮಿಡಲ್ ಭಾಗ. ಅದಕ್ಕೋಸ್ಕರ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ನನಗೆ ಎಷ್ಟು ಬೇಕು ಲೆಂತು ಅಷ್ಟು ತಗೊಂಡು ಈ ತರ ಟಕ್ ಮಾಡ್ಬೇಕು. ಒಬ್ಬೊಬ್ರು ತುಂಬಾ ಸಣ್ಣ ಇರ್ತಾರೆ, ತುಂಬಾ ಸೀರೆ ಇಲ್ಲ ಅಯ್ಯೋ ಎಲ್ಲಿ ಬಿಚ್ಚೋಗುತ್ತೇನೋ ಅನ್ನೋ ಒಂದು ಭಯ ಇರುತ್ತೆ. ಅವಾಗ ಏನ್ ಮಾಡ್ಬೇಕು, ಈ ತರ ಮಾಡಿ ಒಂದು ಟಕ್ ಹಾಕ್ಬೇಕು. ಮತ್ತೆ ಇದು ಇದು ಇದನ್ನ ಯಾರು ಜಾಸ್ತಿ ಯೂಸ್ ಮಾಡ್ಬೇಕು ಅಂದ್ರೆ ಮದ್ವೆ ಹುಡುಗಿ ಅಥವಾ ಯಾವುದೇ ಮನೇಲಿ ಪೂಜೆ, ಸತ್ಯನಾರಾಯಣ ಪೂಜೆ, ಅದು ಯಾವುದೇ ಮನೇಲಿ ಏನೇ ಪ್ರೋಗ್ರಾಮ್ ಇರ್ಲಿ, ಗೃಹ ಪ್ರವೇಶ ಆ ತರ ಇದ್ದಾಗ ಈ ತರ ಕಂಪಲ್ಸರಿ ನೀವು ಟಕ್ ಹಾಕ್ಲೇಬೇಕು. ಏನಕ್ಕಂದ್ರೆ ಜಾಸ್ತಿ ಟೈಮ್ ಕೂರೋದು ಏರೋ ಏಳೋದು ಆಗೋ ಇರೋದ್ರಿಂದ ನೀವು ಈ ತರ ಟಕ್ ಹಾಕೊಳ್ಳಿ. ಈ ತರ ಟಕ್ ಹಾಕಿದಾಗ ಚಿಕ್ಕದಾಗಿ ಹಾಕೊಳ್ಳಿ, ತುಂಬಾ ದೊಡ್ಡದಾಗಿ ಹಾಕೊಳ್ಬೇಡಿ. ಈ ತರ ಹಾಕ್ತಾ ಇದ್ದೀನಿ, ರಿಮೂವ್ ಹಿಂಗ್ ಮಾಡ್ತಾ ಇದ್ದೀನಿ. ಹೀಗ್ ಮಾಡಿ ಸುತ್ತಲೂ ಹಾಕೊಳ್ಳಿ. ಸುತ್ತಲೂ ನಮ್ಗೆ ಎಷ್ಟು ಬೇಕು ಉದ್ದ ಅಷ್ಟು ನೋಡ್ಕೊಂಡು ನೀಟಾಗಿ ಒಳಗಡೆ ಹಾಕೊಳ್ಳಿ, ಫುಲ್ಲು ಹೊರಗಡೆ ಕಾಣದೇ ಇರ್ತಾರೆ. ಓಕೆ, ಇದು ಇಲ್ಲಿಗೆ ಇಷ್ಟು ಬಂತು. ನೆಕ್ಸ್ಟು ಇದನ್ನ ಮತ್ತೆ ಈಗ ತಗೊಂಡು ಇದನ್ನ ಅಲ್ಲೇ ಬಿಟ್ಬಿಡಿ. ಅದನ್ನ ಇದನ್ನ ಈ ತರ ತಗೊಂಡು ಇದನ್ನ ನೀವು ಸ್ವಲ್ಪ ನೀಟಾಗಿ ಹೀಗೆ ಸುಮ್ಮನೆ ಸಿಕ್ಬಿಟ್ಟು, ಅದಂದ್ರೆ ಓ ಹಿಂದ್ಗಡೆ ಹೋಗ್ಬಾರ್ದು ಅಂತ ಸಿಕ್ಬಿಟ್ಟು ಇದಿದೆಯಲ್ಲ ಇದನ್ನ ಇಲ್ಲಿ ಇಟ್ಕೊಳ್ಳಿ, ಆಯ್ತಾ? ಈ ತರ ಇಲ್ಲ ಹಾಕೊಳ್ಳಿ. ಆಯ್ತಾ? ಹಾಕೊಂಡ್ಬಿಟ್ಟು ಈ ಪಿನ್ನ ಸೆಕ್ಯೂರ್ ಮಾಡಿ. ನಂದು ನಾನು ಬ್ಲೌಸ್ ಹಾಕೊಂಡಿಲ್ವಲ್ಲ, ಟಾಪ್ ಇರೋದ್ರಿಂದ ಸ್ವಲ್ಪ ಜಾರತ್ತೆ, ಆದ್ರೂ ಮಾಡೋಣ. ಸೀರೆ ಚೆನ್ನಾಗಿ ಬಾಳಿಕೆ ಬರಬೇಕು, ಸೀರೆ ಹಾಳಾಗ್ಬಾರ್ದು ಅಂದ್ರೆ ಚಿಕ್ಕದಾಗಿ ಪಿನ್ ಯೂಸ್ ಮಾಡಿ ಆದಷ್ಟು.
ಇಲ್ಲಿ ಈ ತರ ಬಂತು. ಈ ತರ ಬಂದಾಗ ಇಲ್ಲಿ ಈ ತರ ಇದೆಯಲ್ಲ ಸ್ಟೆಪ್ಪು, ಇದನ್ನ ಜಸ್ಟ್ ಒಂದು ಫೋಲ್ಡ್ಗೆ ಹೀಗ್ ಮಡ್ಚಿ, ಹೀಗ್ ಮಡ್ಚ್ಬಿಟ್ಟು ಎಲ್ರು ಏನ್ ಮಾಡ್ತಾರೆ, ಹೀಗ್ ಮಾಡಿ ಹೀಗ್ ಕೊಟ್ಬಿಡ್ತಾರೆ. ಈ ತರ ಕೊಡ್ಬಾರ್ದು. ಇದು ನಾನಿವಾಗ ಈಗ ಡೈರೆಕ್ಟ್ ಆಗು ಈಗ ಉಡ್ಬೋದು, ಬಟ್ ಇದು ಸ್ವಲ್ಪ ಹೀಗ್ ಜಾರ್ತಾ ಇರುತ್ತೆ. ಜಾರಬಾರ್ದು ಅನ್ನೋ ರೀಸನ್ಗೋಸ್ಕರ ಇದಲ್ಲಿ ಇಲ್ಲಿ ಇಲ್ಲಿ ಜಸ್ಟ್ ಹೀಗ್ ಫೋಲ್ಡ್ ಮಾಡಿ ಅದ್ರ ಮೇಲೆ ಕೊಟ್ಟು, ಈ ಸೆರ್ಗಿದೆಯಲ್ಲ, ಈ ಬ್ಲೌಸ್ ಇದೆಯಲ್ಲ, ಇಲ್ಲಿ ನಾವು ಪಿನ್ ಹಾಕಿದೀವಲ್ಲ, ಅದು ಪಿನ್ ಪಾಯಿಂಟ್ ಅಲ್ಲೇ ಇಲ್ಲಿ ಪಿನ್ ಹಾಕಿರ್ತೀವಿ. ಆ ಪಿನ್ ಜಸ್ಟ್ ಒಂದ್ ಹಾಫ್ ಇಂಚ್ ಕೆಳಗಡೆ ಮತ್ತೆ ಅದನ್ನ ಇದನ್ನ ಹಿಡಿದು ಬಿಟ್ಟು ಅದಕ್ಕಷ್ಟೇ ಪಿನ್ ಹಾಕೊಳ್ಳಿ. ಆ ಮೇಲ್ಗಡೆ ಸೆರಗು ಪಾಯಿಂಟ್ ಅಂದ್ರೆ ಸ್ವಲ್ಪ ಕೆಳಗಡೆ ಪಿನ್ ಹಾಕೊಳ್ಳಿ. ಆಮೇಲೆ ಇದನ್ನ ನೀಟಾಗಿ ಹೀಗೆ ಹೀಗೆಲ್ಲ ಲೇಯರ್ ಲೇಯರ್ ತರ ಮಾಡ್ಕೊಂತ ಬನ್ನಿ. ಅದು ಹೇಗಿದೆಯೋ ಸೆರಗು ಅದೇ ತರನೇ ಲೇಯರ್ ಮಾಡ್ಕೊಂತಾ ಬನ್ನಿ. ಕೂರತ್ತೆ, ಏನು ಕೂರಲ್ಲ, ಎಷ್ಟು ಆರಾಮಾಗಿ ಕೂರತ್ತೆ. ಅದೇ ನಾನು ಹೇಳಿರೋ ಥರನೇ ಸ್ವಲ್ಪ ಒನ್ ಡೇ ಬೇಗನೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಏನಕ್ಕಂದ್ರೆ ಎಲ್ಲ ಗಡಿಬಿಡಿಲಿ ಹೇಗೆ ಹೇಗೆ ಉಟ್ಕೊಂಡು ಹೋಗೋ ಬದಲು ನೀಟ್ ನೀಟಾಗಿ ಉಟ್ಕೊಂಡು ಹೋಗ್ಬೋದಲ್ಲ. ಇಷ್ಟಿದೆ. ಇದನ್ನ ಹೀಗೆ ತಗೊಂಡು ಆಮೇಲೆ ಇದು ಸ್ವಲ್ಪ ಹೀಗೆ ಫಿನಿಶಿಂಗ್ ಮಾಡಿ, ಸ್ವಲ್ಪ ಡೌನ್ ಮಾಡಿ, ಹೀಗೆ ಬಾಡಿಯಿಂದ ನಮ್ಮ ಬಾಡಿಯಿಂದ ಈ ಥರ ಡೌನ್ ತಗೊಳ್ಳಿ. ಹೀಗೆ ಡೌನ್ ತಗೊಂಡು ಇದು ಪಟ್ಟಿ ಇದೆಯಲ್ಲ, ಇದು ಹಾಕಿ ಆಯ್ತಾ, ಈ ಥರ ಮೇಲ್ಗಡೆ ಫುಲ್ ಎಡ್ಜಲ್ಲಿ ಇಲ್ಲೂ ಇಲ್ಲ ಹಾಕ್ಲೂಬಾರ್ದು, ಇಲ್ಲಿ ಸ್ವಲ್ಪ ಕೆಳಗಡೆನೆ ಹಾಕಿ. ಇದು ಈಗ ಫೋಲ್ಡಾಗಿ ಬಂದ್ರೂ ತೊಂದರೆ ಇಲ್ಲ ಆಯ್ತಾ. ಈಗ ಹಾಕಿ ಆಮೇಲೆ ಇಲ್ಲಿ ಈ ಥರ ಇದೆಯಲ್ಲ, ಇಲ್ಲಿ ಇಲ್ಲಿವರೆಗೂ ನೀಟಾಗಿ ಇದನ್ನ ಟಕ್ ಮಾಡಿ ಇಟ್ಕೊಳ್ಬೇಕು. ಇಲ್ಲಿವರೆಗೆ ಬಂದ್ಮೇಲೆ ನೋಡಿ, ಇಲ್ಲಿ ನಾನು ಫಸ್ಟು ಇವಾಗ ಈ ಪಿನ್ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ಇಲ್ಲಿ ನನಗೆ ಎಕ್ಸ್ಟ್ರಾ ಉಳೀತು, ನಾನು ಅವಾಗಲೇ ಹೇಳಿದ್ನಲ್ಲ ಎಕ್ಸ್ಟ್ರಾ ಉಳಿಯುತ್ತೆ, ಅದನ್ನ ನಾನು ಸ್ವಲ್ಪ ದೊಡ್ಡದಾಗಿ ತಗೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ತಗೊಂತೀನಿ, ಅದಕ್ಕಿಂತ ಇನ್ನೊಂದು ಕಾಲು ಇಂಚು ದೊಡ್ಡದಾಗಿ ತಗೊಂತೀನಿ ಆ ಪ್ಲೇಟ್. ಆಮೇಲೆ ಇಲ್ಲೇನು ನನಗೆ ಉಳ್ದಿಲ್ಲ, ಇಲ್ಲಿ ಕರೆಕ್ಟಾಗಿ ಬಂತು, ಅಲ್ಲಿ ಮಾತ್ರ ಉಳ್ದಿತ್ತು, ಇಲ್ಲಿ ಇಷ್ಟು ಉಳ್ದಿದೆ ಅಷ್ಟೇ. ಈ ಇಷ್ಟಿದ್ದಾಗ ಇದನ್ನ ಸ್ವಲ್ಪ ಫಿನಿಶಿಂಗ್ ಕೊಟ್ಕೊಳ್ಳೋಣ. ಹೀಗೆ ತಗೊಂಡು ನೀಟಾಗಿ ಕೈಲಿ ಹಿಡ್ಕೊಳ್ಬೇಕು. ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ, ಹಾಂ ಇಲ್ಲಿ ನೋಡಿ ಈ ಥರ ಬಂದಿದೆ ಆಯಿತಾ. ಇದನ್ನ ಹೀಗೆ ಇಡಬೇಕು, ಇದನ್ನೇನು ಟಚ್ ಮಾಡಬಾರ್ದು, ಇದಷ್ಟೇ ಇಟ್ಕೊಂಡು ಹೀಗೆ ಮಾಡಿ ನನಗೆ ಎಷ್ಟು ಉದ್ದ ಬೇಕು ಅಷ್ಟು ನೋಡಿಬಿಟ್ಟು ಇಲ್ಲಿ ಒಳಗಡೆ ಟಕ್ ಮಾಡಬೇಕು, ಫುಲ್ಲು ಒಳಗಡೆ ಹಾಕ್ಬೇಕು, ಒಂಚೂರು ಸಿಕ್ಕಾಗಿರ್ಬಾರ್ದು. ಆಮೇಲೆ ಇದು ಈ ಮೇಲ್ಗಡೆ ಒಂದು ಲೇಯರ್ ಇರುತ್ತಲ್ಲ, ಈ ಲೇಯರು ನಾವು ಟಕ್ ಮಾಡಿದಾಗ ಒಳಗಡೆ ಹಾಕಿದಾಗ ಇದು ತುಂಬಾ ಜಾಸ್ತಿ ಒಳಗಡೆ ಹೋಗಿರುತ್ತೆ, ಎಲ್ಲ ಲೇಯರ್ಗಿಂತ ಜಾಸ್ತಿ ಹೋಗಿರುತ್ತೆ. ಅವಾಗ ನೋಡಿ ಎಲ್ಲ ಸೀರೆನೂ ನೋಡಿ ಎದ್ಕೊಂಡಿರುತ್ತೆ ಫಸ್ಟ್ ಸ್ಟಾರ್ಟಿಂಗ್ ಲೇಯರ್. ಅವಾಗ ನಾವು ಸ್ವಲ್ಪ ಇದನ್ನ ಹೊರಗಡೆ ತೆಗಿಬೇಕು ಅಂತ ಸ್ವಲ್ಪ ಎತ್ಬಿಟ್ಟು ಹೊರಗಡೆ ತೆಗೆದು ಹೀಗೆ ಬಿಡಬೇಕು.
ಹೀಗೆ ಬಿಟ್ಟಾಗ ಇಲ್ಲಿ ನನಗೆ ಸ್ವಲ್ಪ ಅದು ನಾನು ಸ್ಟಾರ್ಟಿಂಗಲ್ಲಿ ಈ ಥರ ಇದು ಇದು ಮಾಡಿರ್ಲಿಲ್ಲ, ಇಲ್ಲಿ ಮಾತ್ರ ಮಾಡಿ ಬಿಟ್ಟಿದ್ನಲ್ಲ, ಇದು ಸ್ವಲ್ಪ ಓಪನ್ ಮಾಡಬೇಕು. ಇಲ್ಲೂ ಓಪನ್ ಮಾಡಿಬಿಟ್ಟು ಇಲ್ಲಿದೆಯಲ್ಲ, ಇಲ್ಲಿಂದ ಈ ಕೈ ಪ್ರೆಸ್ ಮಾಡಿದಾಗ ಇಲ್ಲಿ ಸೆರಗೋಗೆ ಇಲ್ಲೊಂದು ನಮಗೆ ಲೇಯರ್ ತರ ಸಿಗುತ್ತೆ. ಒಂದ್ ಲೇಯರ್, ಈ ಲೇಯರ್ ಸಿಗುತ್ತೆ ನೋಡಿ ಇಲ್ಲಿ ಒಳಗಡೆ ಈ ಲೇಯರ್ ಸಿಗತ್ತೆ. ಇದು ನಾವ್ ಇಲ್ಲಿಂದ ಈಗ ಪ್ರೆಸ್ ಮಾಡ್ಕೊಟ್ಟಾಗ ಇಲ್ಲಿ ಸಿಗತ್ತೆ. ಇದನ್ನ ಟೈಟಾಗಿ ಎಳ್ದಿಟ್ಕೊಳ್ಳಿ, ನೀಟಾಗಿ ಟೈಟಾಗಿ ಎಳ್ದಿಟ್ಕೊಳ್ಳಿ. ಅವಾಗ ಈ ಸೈಡ್ ನೋಡಿ ಎಷ್ಟು ಸ್ಟೆಪ್ ಬೈ ಸ್ಟೆಪ್. ಇವಾಗೆಲ್ಲ ಮದ್ವೆ ಹುಡುಗಿರಿಗೆಲ್ಲ ಹೇಳ್ತಾರಲ್ಲ ಲೇಯರ್ ಲೇಯರ್ ಮಾಡೋಣ ಅಂತ. ಇವಾಗ ಮದ್ವೆ ಫಂಕ್ಷನ್ಗೆಲ್ಲ ಹೋದಾಗ ಮೇಡಮ್ ನನ್ಗೆ ಇಲ್ಲಿ ಸೈಡು ಲೇಯರ್ ಬೇಕು, ಸ್ಟೆಪ್ ಬೈ ಸ್ಟೆಪ್ ಬೇಕು ಅಂತಾರೆ. ಒನ್ ಸ್ಟೆಪ್ ನೋಡಿ, ನಾನು ಅವಾಗ ಸ್ವಲ್ಪ ಲೂಸಾಗಿ ಕೊಟ್ಟಿದ್ನಲ್ಲ ಇದು, ಅದು ಇದು ಈ ಥರ ಕೊಡುತ್ತೆ. ಇದು ಒನ್ ಸ್ಟೆಪ್ಪು, ಇದು ಟೂ ಟೂ ಸ್ಟೆಪ್ಪು, ನೀಟಾಗಿ ಬರುತ್ತೆ ಅದು. ನಾನು ಮತ್ತೆ ಏನು ಮಾಡ್ತೀನಿ, ನಾನು ಸ್ಟ್ರೇಟ್ನಿಂಗ್ ತೊಗೊಂಡು ಹೋಗಿರ್ತೀನಲ್ಲ ಮದುವೆಯಲ್ಲಿ, ಅದನ್ನ ಇನ್ನೂ ಸ್ವಲ್ಪ ಈ ಥರ ಇದ್ದಾಗ ಅದನ್ನ ಸ್ವಲ್ಪ ನೀಟಾಗಿ ಕೊಟ್ಟು ಅದನ್ನ ಫಿನಿಶಿಂಗ್ ಕೊಡ್ತೀನಿ. ಅವಾಗ ಇನ್ನೂ ಜಾಸ್ತಿ ಕಾಣಿಸುತ್ತೆ. ಇದು ನಾರ್ಮಲ್ ಆಗಿ ನಾವು ಓನಾಗಿ ಉಟ್ಕೊಳ್ಳೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಬ್ರೈಡ್ಸ್ಗೆ ನಾನು ಯೂಸ್ ಇನ್ನ ಟ್ರಿಕ್ ಜಾಸ್ತಿ ಯೂಸ್ ಮಾಡ್ತೀನಿ. ಅದೆಲ್ಲ ನಿಮ್ಗೆ ಹೇಳ್ದಾಗ ನಿಮ್ಗೆ ಅದೆಲ್ಲ ಏನು ಯೂಸ್ ಆಗಲ್ಲ ಇವಾಗ. ಓಕೆ, ಈ ಥರ ಬರುತ್ತೆ ಆಯ್ತಾ. ಇದು ಅವಾಗ ಏನು ಮಾಡಬೇಕು, ಇದಿದೆಯಲ್ಲ ಇದನ್ನ ನೀಟಾಗಿ ಹೀಗೆ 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 ಮಾಡಿ ಹೀಗೆ ಮಾಡಿ ಇಲ್ಲಿ ಕೊಡ್ಬೇಕು ಒಳಗಡೆ. ಆಮೇಲೆ ಇದು ಬರುತ್ತಲ್ಲ, ಇದನ್ನ ನೀಟಾಗಿ ಸ್ವಲ್ಪ ಹಿಂದ್ಗಡೆ ಸ್ಪ್ರೆಡ್ ಮಾಡಬೇಕು. ಹೀಗೆ ಕೊಟ್ಟು ಹೀಗೆ ಹೀಗೆ ಹಿಂದ್ಗಡೆ ಸ್ಪ್ರೆಡ್ ಮಾಡ್ತಾ ಹೋಗ್ಬೇಕು. ನಾವು ಮುಂದೆ ತಂದಾಗ ಇಲ್ಲಿ ಫಿನಿಶಿಂಗ್ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಂದ್ಗಡೆ ಸ್ಪ್ರೆಡ್ ಮಾಡ್ಬೇಕು. ಆಮೇಲೆ ಇಲ್ಲಿ ಕೆಳಗಡೆ ನಾನು ತೋರಿಸ್ತೀನಿ ಇರಿ. ಅದಕ್ಕೂ ಮೊದಲು ನಾವಿಲ್ಲಿ ಮೇಲ್ಗಡೆ ನೋಡಿ ಸರಿ. ಆಮೇಲೆ ಹೀಗೆ ಮಾಡಿ ಹೀಗೆ ಹೇಳ್ಕೊಂಡು ಹೀಗೆ ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ಏನ್ ಮಾಡ್ಬೇಕು, ಆದಷ್ಟು ನನ್ ನಾನ್ ಹೇಳೋದಿದ್ರೆ ನಾವು ನಮ್ಮ ಏಜ್ ಅವ್ರ ತರ ಇದ್ರೆ ಈ ತರ ಚಿಕ್ಕದಾಗಿ ನೀವು ಪ್ಲೇಟ್ ಹಾಕ್ತೀರಾ ಅಂದ್ರೆ ಆದಷ್ಟು ಚಿಕ್ಕದಾಗಿ ಸೊಂಟದ ಪಟ್ಟಿ ಯೂಸ್ ಮಾಡಿ, ಡಾಬ್ ಯೂಸ್ ಮಾಡಿ, ಚಿಕ್ಕದು ಚಿಕ್ಕ ಸ್ಟೋನ್ ಆದ್ರೂ ಸ್ವಲ್ಪ ಸ್ಟೈಲಾಗಿ ಕಾಣಿಸ್ಬೇಕು ಅನ್ನೋ ತರ ಹುಡುಗಿರಿದ್ರೆ ಅಂದ್ರೆ ಅಲ್ಲಿ ಫಿನಿಶಿಂಗೇ ಬೇರೆ, ಇನ್ನ ಚೆನ್ನಾಗಿ ಕಾಣಿಸುತ್ತೆ ಡಾಬ್ ಇದ್ದಾಗ. ನೋಡಿ ಇದು ಇದಾಯ್ತು. ಆಮೇಲೆ ಈಗ ಒಳಗಡೆ ಕೊಡೋದು, ನೆಕ್ಸ್ಟ್ ಇನ್ನೊಂದು ಬಾರ್ಡ್ರ್ ತಗೊಳ್ಳೋದು, ಮತ್ತೆ ಎಳ್ಕೊಳ್ಬೇಕು ಇನ್ನೊಂದು, ಆಮೇಲೆ ಮತ್ತೆ ಇನ್ನೊಂದು, ಇದು ಥರ ಸ್ಟೆಪ್ ಬೈ ಸ್ಟೆಪ್, ಆಮೇಲೆ ಇನ್ನೊಂದು, ಇದಿಷ್ಟು ಆಯ್ತಾ. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆದಷ್ಟು ಮತ್ತು ಹುಡುಗಿರು ಕಪ್ಸ್ ಯೂಸ್ ಮಾಡಿಬಿಟ್ಟು ಸೀರೆ ಬ್ಲೌಸ್ ಹೊಲ್ಸ್ಕೊಳ್ಳಿ.
ಈಗ ದಪ್ಪ ಇದ್ದವರಾದ್ರೆ ಓಕೆ, ನಮ್ ತರ ಚಿಕ್ಕದ ಚಿಕ್ಕವರಿದ್ದಾಗ ಕಪ್ಸ್ ಯೂಸ್ ಮಾಡಿ. ಬಾರ್ಡರ್ ಸೀರೆಗೆ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಬಾರ್ಡರ್ ಸೀರೆಗೆ. ಏನಕ್ಕಂದ್ರೆ ನಾವು ಜಾಸ್ತಿ ತುಂಬಾ ಇದು ಲೇ ಸೀರೆನೂ ಉದ್ದ ಇರುತ್ತೆ, ನಾವು ತುಂಬಾ ಟಕ್ ಮಾಡಿದಾಗ ದಪ್ಪ ಇರುತ್ತಲ್ಲ, ಅವಾಗ ಏನಾಗುತ್ತೆ ಎದೆ ಭಾಗ ತುಂಬಾ ಒಳಗಡೆ ಹೋಗ್ಬಿಟ್ಟು ಇದು ಹೊಟ್ಟೆ ತುಂಬಾ ಮುಂದೆ ಬಂತರ ಫೀಲ್ ಆಗುತ್ತೆ. ನನ್ಗೆ ಯಾವತ್ತೂ ಹಾಗೆ ಆಗತ್ತೆ, ನಾನು ಆ ತರನೇ ಟ್ರಿಕ್ ಯೂಸ್ ಮಾಡ್ತೀನಿ, ನೀವು ಹಾಗೆ ಮಾಡ್ಕೊಳ್ಳಿ. ಆದಷ್ಟು ಬ್ಲೌಸ್ಗೆ ಕಪ್ಸ್ ಇಟ್ಟು ಬ್ಲೌಸ್ ಹೊಲ್ಸ್ಕೊಳ್ಳಿ, ಅವಾಗ ನೋಡುವಾಗ ಒಂಥರ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಮತ್ತೆ ಸೀರೆ ಉಟ್ಟಾಗ ನಾನು ಶಾರ್ಟ್ ಆಗಿದ್ದೀನಿ, ತುಂಬಾ ಲೆಂತ್ ಇದ್ದವ್ರಿಗೆ ಹೇಳ್ತಾ ಇಲ್ಲ, ಶಾರ್ಟ್ ಆಗಿದ್ದವರಿಗೆ ಹಿಲ್ಸ್ ಯೂಸ್ ಮಾಡಿ, ಅವಾಗ ಸೀರೆ ಫಿನಿಶಿಂಗ್ ಒಂಥರ ಚೆನ್ನಾಗಿರುತ್ತೆ, ನಡೆಯುವಾಗೆಲ್ಲ ಒಂಥರ ನೀಟ್ ಫಿನಿಶಿಂಗ್ ಅಂತ ಅನ್ಸುತ್ತೆ. ಹಿಲ್ಸ್ ಯೂಸ್ ಮಾಡಿ ನೋಡಿ. ಎಲ್ಲ ಹೇಳ್ತಾರೆ ಅಯ್ಯೋ ತುಂಬಾ ಹೊಟ್ಟೆ ಕಾಣಿಸುತ್ತೆ, ತುಂಬಾ ಇದ್ ಕಾಣಿಸುತ್ತೆ, ನೀವು ಆ ಥರ ಎಲ್ಲ ಏನು ಕಾಣಿಸಲ್ಲ, ನೀವು ಅಷ್ಟೊಂದು ನಿಮ್ಗೆ ಭಯ ಅಂತ ಅನ್ಸಿದ್ರೆ ಇದು ಈ ಒಂದ್ ಸ್ಟೆಪ್ ಬಿಟ್ಬಿಡಿ. ಇಲ್ಲಿ ಬಿಟ್ಟು ಇದನ್ನ ಈ ಸ್ಟೆಪ್ ಇರೋಲ್ಲಿ ಈ ಬ್ಲೌಸಿಗೆ ಕರೆಕ್ಟ್ ಆಗಿ ಇಲ್ಲಿ ಪಿನ್ ಹಾಕಿ ಒಂದು. ನಿಮ್ಗೆ ಆ ಥರ ಅನ್ಸಿದ್ರೆ, ನನ್ಗೇನ್ ಆ ಥರ ಅನ್ಸಲ್ಲ, ಆ ಥರ ಅನ್ಸಿದ್ರೆ ಆ ಥರ ಪಿನ್ ಹಾಕಿ. ಇನ್ನ ಇಲ್ಲಿ ಲೇಯರ್ ಲೇಯರ್ ತರ ಇದೆಯಲ್ಲ, ಇದನ್ನ ನೀಟಾಗಿ ನಾವು ಒಂದು ಫಿನಿಶಿಂಗ್ ಕೊಟ್ಟು ಸ್ಟೆಪ್ ಬೈ ಸ್ಟೆಪ್ ಫಿನಿಶಿಂಗ್ ಕೊಟ್ಟು ಆಮೇಲೆ ಈ ಲೇಯರ್ ಇದೆಯಲ್ಲ ಇಲ್ಲಿ ನಾವು ಪಿನ್ ಹಾಕೊಳ್ಬೋದು ಬೇಕಿದ್ರೆ. ಈ ತರ ಸ್ಟೆಪ್ ಸ್ಟೆಪ್ ಕೊಟ್ಟು, ಇಲ್ಲೊಂಚೂರು ಕಾಣಿಸ್ತಾ ಇದೆ ಹೊರಗಡೆ, ಹೊರಗಡೆ ಹಾಕ್ಬಿಟ್ಟು ಈ ತರ ಇಲ್ಲಿ ಸ್ಟೆಪ್ ಸ್ಟೆಪ್ ತರ ಕೊಟ್ಟು ಇಲ್ಲಿ ಪಿನ್ ಹಾಕೊಳ್ಬೋದು. ಅವಾಗ ಈ ಸ್ಟೆಪ್ ನೀಟಾಗಿ ಕೂರುತ್ತೆ, ಮತ್ತೆ ಈ ಸ್ಟೆಪ್ ನಮ್ಗೆ ಆ ಕಡೆ ಈ ಕಡೆ ಆಗಲ್ಲ, ಅಲ್ಲೇ ಇರುತ್ತೆ ಅಂತ ನೋಡಿ. ನನ್ಗೆ ಜಾಸ್ತಿ ಕಂಫರ್ಟ್ ಆಗೋದು ಈ ತರ ಬಾರ್ಡರ್ ಸೀರೆನೇ. ನಾನು ಸೊಂಟದ ಪಟ್ಟಿ ಬೇಕೇ ಬೇಕು. ನಾನು ಬಾರ್ಡರ್ ಸೀರೆ ಉಟ್ಟಾಗ ಆಲ್ಮೋಸ್ಟ್ ಸೊಂಟದ ಪಟ್ಟಿ ಹಾಕಿ ಹಾಕ್ತೀನಿ. ಆಮೇಲೆ ಇಲ್ಲಿ ಇದಾಯ್ತಾ, ಇಲ್ಲಿ ಪಿನ್ ಆಯ್ತಾ, ಇಲ್ಲಿಗೆ ನೋಡಿ ಈ ಪಿನ್ ಇದೆಯಲ್ಲ, ಕಾಣಿಸ್ತಾ ಇಲ್ಲ, ಓಕೆ, ಈ ಪಿನ್ ಇದೆಯಲ್ಲ, ಈ ಪಿನ್ ಅನ್ನ ಯಾರ್ದಾರು ಹೆಲ್ಪ್ ಇಂದ ಅಥವಾ ಬ್ಲೌಸ್ ಆಲ್ರೆಡಿ ನಾವು ಬ್ಲೌಸ್ ಹಾಕ್ತೀವಲ್ಲ, ಬ್ಲೌಸ್ ಹಾಕೋ ಮೊದ್ಲೇ ಈ ಪಿನ್ ಅನ್ನ ನಾವು ಆ ಬ್ಲೌಸ್ಗೆ ಯಾವ ಪ್ಲೇಸ್ ಬೇಕು, ಈ ಪಿನ್ ಎಲ್ಲಿ ಬರುತ್ತೆ, ಆ ಪಿನ್ ಎಲ್ಲಿ ಬರುತ್ತೆ ಅಂತ ನೋಡ್ಬಿಟ್ಟು ಅಲ್ಲೇ ಪಿನ್ ಹಾಕೊಂಡೆ ಆಮೇಲೆ ಬ್ಲೌಸ್ ಹಾಕೊಳ್ಬೋದು. ಇದು ಈಸಿ ಆಯ್ತಾ. ಅಲ್ಲಿ ಅಲ್ಲಿ ಯಾರು ಇಲ್ಲ ನಮ್ ಜೊತೆಗೆ, ಇವಾಗ ಯಾರು ಇಲ್ಲ, ಯಾರು ಪಿನ್ ಹಾಕಕ್ ಯಾರು ಇಲ್ಲ, ನಾನೇ ಸೀರೆ ಉಟ್ಕೊಂಡು ಹೋಗ್ಬೇಕು ಅಂದ್ರೆ ಕಂಪಲ್ಸರಿ ಅಲ್ಲಿ ಪಿನ್ ಹಾಕೊಳ್ಳಿ. ಅವಾಗ ನಮ್ಗೆ ಈ ಸೀರೆ ಈ ತರ ಹೀಗ್ ಮುಂದೆ ಬಗ್ದಾಗಲ್ಲ, ಈ ತರ ಮುಂದೆ ಬರಲ್ಲ, ಅಲ್ಲೇ ಇರುತ್ತೆ, ನೀಟಾಗಿ ಕಾಣಿಸುತ್ತೆ ಆಯ್ತಾ. ಇದಿಷ್ಟ ಆಯ್ತು. ಈ ಈ ಫಸ್ಟ್ ಲೇಯರು ಸೆಕೆಂಡ್ ಲೇಯರ್ಗಿಂತ ಒಂದು ಅರ್ಧ ಇಂಚು ಅಥವಾ ಕಾಲ್ ಇಂಚು, ಕಾಲ್ ಇಂಚು ತರ ಬರ್ಲಿ. ಈ ತರ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಸ್ಟ್ರೇಟ್ ತಗೊಳ್ಳೋ ಬದಲು ಈ ತರ ಒಂದು ಯೂಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಅಲ್ಲೂ ಕೆಳಗಡೆನೂ ಸೀರೆ ನಮ್ಗೆ ಲೇಯರ್ ಆಗೇ ಇರುತ್ತೆ. ಒಂದ್ ಕಾಲ್ ಕಾಲ್ ಇಂಚು ಸಾಕು, ಜಾಸ್ತಿ ಏನ್ ಬೇಡ, ಕಾಲ್ ಇಂಚು ನೋಡಿ ಈ ತರ ಕಾಣಿಸುತ್ತೆ. ನೋಡ್ತಾ ಕಾಣಿಸ್ತಾ ಇದೆಯಾ ನಿಮ್ಗೆ? ನನಗೆ ಗೊತ್ತಿಲ್ಲ. ನೋಡಿ ಈ ತರ ಲೇಯರ್ ಲೇಯರ್ ತರ ಕಾಣಿಸುತ್ತೆ. ಈ ತರ ಲೇಯರ್ ಕಂಡಾಗ ಅದಕ್ಕೆ ಒಳಗಡೆಯಿಂದ ಇದು ಈ ತರ ಲೇಯರ್ಸ್ಗೆ ಒಂದ್ ಪಿನ್ ಹಾಕೊಂಡ್ಬಿಡಿ.
ಈ ಥರ ಮಾಡಿ ಒಂದು ಪಿನ್ ಹಾಕೊಳ್ಳಿ. ಇದು ನೋಡಿ, ಇಲ್ಲಿ ನೀಟಾಗಿ ಕೂತಿದೆ, ಏನು ಕಾಣಿಸಲ್ಲ, ಲೇಯರ್ ತರ ಅನ್ಸುತ್ತೆ. ಆಮೇಲೆ ಈ ಲೇಯರ್ನ ನೀವು ಹೀಗೆ ಹಿಡ್ಕೊಂಡು ನೀವೇ ಸೀರೆನ ನೀಟಾಗಿ ಕೈಲಿ ಈ ತರ ಮಾಡಿ. ಯಾರ್ದು ಹೆಲ್ಪ್ ಬೇಡ, ಯಾರು ಯಾರು ಬೇಕಾಗಲ್ಲ, ನಾವೇ ಉಟ್ಕೊಳ್ಬೋದು. ಈ ತರ ನೀಟಾಗಿ ಈಗ ಹಿಡ್ಕೊಳ್ಳೋದು, ಈ ತರ ನೀಟಾಗಿ ಹೀಗೆ ಬಿಟ್ಬಿಡೋದು ಇಷ್ಟ. ಹೀಗೆ ಮಾಡಿ. ಆಮೇಲೆ ಆದಷ್ಟು ನಮಗೆ ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇದೆ ಅಂದಾಗ ಮತ್ತೆ ಸ್ವಲ್ಪ ತಗೊಳ್ಳಿ, ಇನ್ನೊಂದು ಸ್ವಲ್ಪ ತಗೊಂಡು ಈ ತರ ಲೇಯರ್ ಲೇಯರ್. ಮತ್ತೆ ಆಮೇಲೆ ನೀಟಾಗಿ ಸ್ಲೋಲಿ ಬಿಟ್ಕೊಳ್ಳಿ. ಆಮೇಲೆ ಹಿಂದ್ಗಡೆ ಎಲ್ಲ ಸರಿ ಮಾಡ್ಕೊಳ್ಳಿ. ಇಷ್ಟೇ. ಈಗ ಪಟ್ಟ ಹೊಟ್ಟೆ ಕಾಣಿಸ್ತಾ ಇದೆ ಅಂದಾಗ ಇಲ್ಲಿ ಸ್ವಲ್ಪ ಹೀಗೆ ಎಳ್ಕೊಂಡು ಹೀಗೆ ಮಾಡ್ಕೊಂಡು ಅಂತೀನಿ. ಮತ್ತೆ ಬ್ಲೌಸ್ ಇದು ಟಾಪು, ನಾನು ಇಲ್ಲಿ ಸೀರೆ ಹೇಗೆ ಎಳಿತೀನೋ ಆ ಥರ ಕೆಳಗೆ ಬರ್ತಾ ಇದೆ ಟಾಪು, ಅದಕ್ಕೋಸ್ಕರ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ಈ ಥರ ಥರ ಬರುತ್ತೆ. ನಾನು ಮತ್ತೆ ಮದ್ವೆಗೆ ಹೋದಾಗ ಸ್ಟ್ರೇಟ್ನಿಂಗಲ್ಲಿ ಇಲ್ಲಿ ಸ್ವಲ್ಪ ನೀಟಾಗಿ ಈಗ ಈ ಥರ ಎಲ್ಲ ಸ್ಟ್ರೇಟ್ ಮಾಡೋದ್ರಿಂದ ಅದು ಇನ್ನೂ ನೀಟಾಗಿ ಕೂರುತ್ತೆ ಮದ್ವೆ ಹುಡುಗಿರಿಗೆ. ನಿಮ್ಗೆ ನಾನು ಅರ್ಜೆಂಟಲ್ಲಿ ಹೇಳ್ತಾ ಇದ್ದೀನಿ ಅಂತ ಅವಾಗ ಹೇಳಿದ್ನಲ್ಲ, ಅದಕ್ಕೋಸ್ಕರ. ಈ ಪಿನ್ನ ನೀಟಾಗಿ ನಮ್ಮ ಬ್ಲೌಸ್ ಕಲ್ಲಿ ಕೂತಾಗ ಇಳಿಯಲ್ಲ, ನನ್ಗೆ ಟಾಪ್ ಇಳಿತಾ ಇದೆ, ಅದಕ್ಕೆ ಅಷ್ಟು ಫಿನಿಶಿಂಗ್ ಕೊಡ್ತಾ ಇಲ್ಲ. ಇವಾಗೆಲ್ಲ ಮೈಸೂರು ಸಿಲ್ಕ್ ಸೀರೆ ಬಂದಿದೆಯಲ್ಲ, ಅದೆಲ್ಲ ಹೇಗ್ ಬೇಕು ಹಾಗೆ ಉಡ್ಬೋದು, ಟೆನ್ಷನೇ ಇರಲ್ಲ. ಈ ಥರ ಬಾರ್ಡ್ರ್ ಸೀರೆ ಇದ್ದಾಗ ಮಾತ್ರ ಸ್ವಲ್ಪ ಕೆಲಸ ಜಾಸ್ತಿ ಅನ್ಬೋದು ಅಷ್ಟೆ. ಓಕೆ, ಇದು ಇಷ್ಟು. ಎಷ್ಟು ನೀಟಾಗಿ ಕಾಣಿಸುತ್ತೆ ಗೊತ್ತಾ? ತೋರಿಸ್ತೀನಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಸಾಕಲ್ಲ ಇಷ್ಟು ಬ್ಲೌಸ್ ಹಾಕಿದಾಗಂತೂ ಸಖತ್ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಕಾಣಿಸುತ್ತೆ. ಓಕೆ, ಈ ಥರ ಥರ ಕಾಣಿಸುತ್ತೆ. ಎಷ್ಟು ನೀಟಾಗಿ ಬಂದಿತ್ತು, ಏನಾಗಲ್ಲ ಏನಾಗಲ್ಲ, ನೀಟಾಗಿ ಆರಾಮಾಗಿರುತ್ತೆ. ಲೇಯರ್ಸ್ ಲೇಯರ್ಸ್ ಥರ ಇರುತ್ತೆ. ಓಕೆ, ನೋಡಿ ಬಾಕ್ಸ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಯಾರು ಹೆಲ್ಪ್ ಬೇಕು? ಯಾರ್ದು ಹೆಲ್ಪ್ ಬೇಕು? ಚೆನ್ನಾಗಿ ಕಾಣಿಸ್ತಾ ಇತ್ತಾನೆ?
ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ, ನಿಮಗೆ ಯೂಸ್ಫುಲ್ ಆಗಿದೆ ಅಂತ, ನನ್ನ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ ಟ್ರೈ ಮಾಡ್ತೀನಿ. ಓಕೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಒಂಚೂರು ಹೆಲ್ಪ್ ಆಗುತ್ತೆ. ಇಷ್ಟು ಎಷ್ಟು ನೀಟಾಗಿ ಬಂದಿದೆ, ಇಷ್ಟ ಎಷ್ಟು ನೀಟಾಗಿ ಅನ್ಸುತ್ತೆ ನೋಡಿ ಸೀರೆ ಅಲ್ವಾ? ಈ ತರ ಸೀರೆ ಉಟ್ಕೊಳ್ಬೋದು ಈಸಿಯಾಗಿ. ಓಕೆ.